ಒಂದ್ ಹೆಣ್ಮಗು ರೆಸ್ಪೆಕ್ಟ್ ಕೊಡ್ತೀರಾ ಇಲ್ವಾ ನಿಮ್ ಅಕ್ಕ ತಂಗಿ ನಿಮ್ ಸ್ನೇಹಿತರ ಅಂತ ಹೇಳ್ತೇನ ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಸ್ಟೂಡೆಂಟ್ಸ್ ಗೆ ಇವತ್ತು ಕಷ್ಟ ಅನುಭವಿಸ್ತಿದ್ದಾರೆ ಹಗ್ಲು ರಾತ್ರಿ ಅವ್ರ ಕಷ್ಟ ಏನು ಅಂತ ಯಾರ ಯಾರು ಹೇಳ್ತಾರೆ ಅವ್ರಿಗಾದ್ರು ಬಿಡಿ ಅಟ್ಲೀಸ್ಟ್ ಇಲ್ಲ ಇವನ್ ಮಾತಾಡಿ ಪ್ಲೀಸ್ ಅರ್ಥ ಮಾಡಿಕೊಡಿ ನನ್ನ ಹೆಸರು ದೀಪಾ ಅಂತ ನಾನ್ ಮಾತಾಡ್ತಾ ಇರೋದು ಪೊಲೀಸ್ ಕಾನ್ಸ್ಟೇಬಲ್ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ ವಿರೋಧ ಪಕ್ಷ ಸಿದ್ದರಾಮಯ್ಯ ಹೇಳ್ತಾರೆ ಜಿಎಂ ಅವ್ರಿಗೆ ತರ್ಟಿ ಎಸ್ ಸಿ ಎಸ್ಟಿ ಓಬಿಸಿ ಅವ್ರಿಗೆ ತರ್ಟಿ ತ್ರೀ ಮಾಡಿ ಕೊಡ್ತೀನಿ ನನ್ನ ಸರ್ಕಾರ ಬಂದ್ರೆ ಅಂತ ಹೇಳಿದ್ರು ಆ ಭರವಸೆ ಮೇಲೆ ನಾನು ಇರೋ ಪ್ರೈವೇಟ್ ವರ್ಕ್ ಬಿಟ್ಟು ಇದೇ ಬಿಜಾಪುರದಲ್ಲಿ ಕೋಚಿಂಗ್ ತಗೊಂಡು ಮೂರು ವರ್ಷ ಮೂರು ತಿಂಗಳ ಕೋಚಿಂಗ್ ಮುಷಿನಿ ಸರ್ ನೆನಪಿದ್ಯಾ ನಾನು ಮೂರ್ ಇದ್ರೆ ಒಂದ್ ದಿನ ನಾಷ್ಟ ಮಾಡಿಲ್ಲ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ರು ಏನ್ ಹೇಳ್ತಾ ಇದ್ರು ಬರೀ ನಾಷ್ಟ ಹೋಗೋಣ ಅಂತ ಬರಲ್ಲ ತಂದು ಹೇಳ್ತಾ ಇದ್ದೀನಿ ಯಾಕೆ ಗೊತ್ತಾ ನಮ್ಮ ನಮ್ಮ ಅಪ್ಪ ಬಿಸಿಲಲ್ಲಿ ನಿಂತು ಹತ್ತು ರೂಪಾಯಿ ನೂರ್ ರೂಪಾಯಿ ದುಡಿತಾರೆ ಅದನ್ನ ನೆನಸ್ಕೊಂಡ್ರೆ ನಮ್ಗೆ ಜೀವ ಹೋಗ್ ಬಂದಂಗ್ತಾ ಇತ್ತು ಯಾಕಂದ್ರೆ ತಂದೆ ತಾಯಿ ಅದೇ ಎತ್ತರ ಬೆಳೆದಿದ್ದೀವಿ ನಾವು ಅವ್ರಿಗೆ ದುಡುವ ಹಾಕೋ ವಯಸ್ಸಲ್ಲಿ ಅವ್ರ ಸಂಬಳ ತಗೊಂಡು ನಾವು ಇಷ್ಟು ಆರಾಮಾಗಿ ಇದ್ದೀವಲ್ಲ ಅನ್ನೋದು ನನಗ ನಾವೇ ಹೆಣ್ಮಕ್ಳು ದೊಡ್ಡವರು ನಮ್ ತಾಯಿ ತಂದ್ ಹೇಳ್ತಾರೆ ಓದು ಓದು ತಂದು ಹೇಳ್ತಾರೆ ಆದ್ರೆ ಇಲ್ಲಿ ನೋಡಿದ್ರೆ ನಮ್ ಪೊಲೀಸ್ ಕಾನ್ಸ್ಟೇಬಲ್ ಎದ್ರೆ ಬರಲ್ಲ ಯಾಕೆ ಕಾಂಪಿಟೇಟಿವ್ ಬಿಲ್ಡಿಂಗ್ ಬಂದೀನಿ ಅಂದ್ರೆ ಸಿದ್ದರಾಮಯ್ಯ ಬರದ ಒಂದೇ ಒಂದು ಲೆಟರ್ ಇಲ್ಲಿವರೆಗೂ ಬಂದಿನಿ જીએમ કે મહોતી एससी एसटी ઓર યે 33 માડી કોસ બેક ગ્રોસ સચુર એન હેલતા કોતા મને હોદરે ગમણી કિડે ગમણી કિડે કરતા ના આતગાત બેકો સકાં કે સિક્રશ ટેબલ વાયર નથી હેતગે માડી અતર મને હોદરે આયતો મને હેલ્થ સરીલા આ સરીલા વરવરક આતાઈલા કે પોલીસ કાસ્ટ ટેબલ હુડુગુર ના સ્ટુડન્ટ ના નોડને નિમ પાયના

ಎರಡು ವರ್ಷ ಮೊದಲು ವಯೋಮಿತಿನ ಹೆಚ್ಚಿಗೆ ಕೊಟ್ರಿ ಹೋರಾಟ ಮಾಡಿದ ತಕ್ಷಣನೇ ಒಂದ್ ವರ್ಷ ಹೆಚ್ಚಿಗೆ ಮಾಡಿದ್ರಿ ಮೂರ್ ವರ್ಷ ಅಂತ ನಾಚಿಗೆ ಹೆಚ್ಚಿಗೆ ಆಗ್ಬೇಕ್ರಿ ಬೇರೆ ಸ್ಟೇಟ್ ಇಷ್ಟಿದ್ರೆ ಪರ್ಮನೆಂಟ್ ಕೊಡ್ತೀನಿ ಅಂತ ಹೇಳಿದ ಗೃಹ ಸಚಿವ ಅವಾಗ ಯಾವ ತರ ಮಾತಾಡ್ತಾ ಇದ್ರು ಇವಾಗ ಯಾವ ತರ ಮಾತಾಡ್ತಾ ಇದ್ರು ಮೀಡಿಯಾ ಮುಂದೆ ಸುಳಿ ಹೇಳಿ ಏನ್ ಡೊಂಬರ ಅಂತ ಮಾಡ್ತಾ ಇದ್ರ ಗೃಹ ಸಚಿವರೇ ನಿಮ್ಗೆ ಏನಾದ್ರು ಒಂದ್ ಇಟ್ಟಿದೆಯಾ ಹೆಣ್ಮಕ್ಳು ನಮ್ಮ ತಾಯಿ ತಂದೆ ಏನ ಮಾಡ್ಕೊಂಡು ಬಂದ್ ಕೆರಂದಲ್ಲಿ ಎಷ್ಟು ಕಷ್ಟ ಗೊತ್ತಾ ಪ್ರತಿ ಒಂದು ವಿಡಿಯೋ ಆಯಿತು ಫೋಟೋಸ್ ಆಯ್ತು ತೋರಿಸ್ತೀನಿ ನಾನು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಎಲ್ಲೆಲ್ಲ ಮಲ್ಕೊಂಡಿವಿ ಇದೇ ಕಾಂತ ಸರ್ ನಮ್ಗ ಮೆಜೆಸ್ಟಿಕ್ ಒಳಗ್ ಇದ್ರೆ ಬಂದ್ ಕೆರೆ ನೀರ ಊಟ ಕೊಟ್ಟು ಹೋಗಿದ್ದಾರೆ ಒಂದ್ ಊಟ ಕೂಡ ಅಷ್ಟು ಪರ್ಲಾಡಿವಿ ನಾವು ಬಡವರ ಮಕ್ಕಳಯ್ಯ ಬಡವರ ಮಕ್ಕಳನ್ನ ಬೆಳೆ ಬಿಡಿ ಮಾತ್ರ ಆಗ್ಬೇಕು ಹೆಣ್ಣು ಮಕ್ಕಳು ಬೀದಿ ಬಂದ್ರೆ ನಿಮ್ಮ ಹೆಣ್ಣು ಮಕ್ಕಳನ್ನ ಮೈಸೂರ ಪೊಲೀಸರು ಏನಂತೀಯ ಮೈಸೂರಲ್ಲಿ ಹೇಳಿದ್ರು ಗೃಹ ಸಚಿವ ಸಿಎಂ ಅವರು ಹೇಳ್ತಾರೆ ಟ್ವಿಟ್ಟರ್ ಬಾಕ್ಸ್ ಸಿದ್ದರಾಮಯ್ಯ ಸಿಎಂ ಅವರೇ ಟ್ವಿಟ್ಟರ್ ಬಾಕ್ಸ್ ಹಾಕೋತೀರಾ ಸಿಎಂ ಅವ್ರಿಗೆ ತಟ್ಟಿ ಎಸ್ ಸಿ ಎಸ್ ಟಿ ಅವ್ರಿಗೆ ತರ್ಟಿ ತ್ರೀ ಬಾರಿ ಅವಕಾಶ ಕೊಟ್ಟಿನಿ ಅಂತ ಸುವರ್ಣ ಸೌಧದಾಗೂ ಹೇಳಿದ್ರ ಎಲ್ಲಾ ಕಡೆನು ಹೇಳಿದ್ರ ಎಲ್ರಿ ಮಲ್ಕೊಂಡ್ ಬಿಟ್ರ ಈ ಪಡುವ ಕೂಗಲ್ ಕೇಳಿ ಮಲ್ಕೊಂಡ್ ಬಿಟ್ಟಿರ ಕಾಂಗ್ರೆಸ್ ನಾಯಕರಿದ್ದಾಗ ಒಂದು ಅವಕಾಶ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ ಬಡವ್ರ ಮಕ್ಕಳು ಪ್ರೈವೇಟ್ ವರ್ಕ್ ಬೆಟ್ಟು ಬಂದು ಅಲ್ಲಿ ಓದ್ಕೊತಾ ಇದ್ದರು ಎಷ್ಟೊತ್ತು ಆಯ್ತು ಅಲ್ಲಿಗೆ ಒಬ್ಬಳೇ ಮಕ್ಕಳು ಇರ್ತಾರೆ ಅವರು ಮಂಡ್ಯ ಸತ್ತೋದ್ರು ನಿಮಗೆ ಸಿ ಎಮ್ ಸಿದ್ದರಾಮಯ್ಯ ಅವ್ರ ಜೀವ ಕೊಡ್ತೀರಾ ನೀವು ನಿಮ್ಗೆ ಏನಾರೂ ಇದ್ರೆ ಅವ್ರ ಜೀವ ಕೊಡಿ ಮಂಡ ಇಲ್ಲ ಅಂತಂದ್ರೆ ನಾವು ಕೇಳಿ ಕಾಣ್ತೀನಿ ಮೈಯ ಬಿದ್ದಿನ ಕೆಲ್ಸಗೆ ಮಾಡಿಕೊಡ್ಬೇಕು ನನ್ನ ಬಡತನ ಜನರು ಎಷ್ಟಾಯ್ತು ಅಂತ ಹೇಳೋಕ್ಕಾಗಲ್ಲ ನನ್ ಸಾಲ್ಲರೂ ಅಪ್ಪಿ ತಪ್ಪಿ ನನ್ನ ಹೆಲ್ತ್ ಎಂಟ್ ಪ್ರಾಬ್ಲಮ್ ಆಯ್ತು ನಾನ್ ಗೃಹ ಸಚಿವ ಸಿಎಂ ಬರ್ದು ಕೊಡ್ತೀನಿ ಗೃಹ ಸಚಿವ ಸಿಎಂ ನಮ್ಮ ತಾಯಿ ತಂದೆ ಧೈರ್ಯ ಹೇಳಿ ನಾನು ಇಲ್ಲಿವರೆಗೂ ತಂದಿದ್ದಾರೆ ಗೃಹ ಸಚಿವರೇ ಸಿಎಂ ಅವರೇ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತ್ತಿನ ಹೆಚ್ಚ ಮಾಡ್ಕೊಡಿ ಪರ್ಮನೆಂಟ್ ಮಾಡ್ಕೊಡಿ ತೆಲಂಗಾಣ್ ಟೋಪಿ ನಿಮಗೆ ಹೇಗೆ ಅಳವಡಿಸ್ಕೊತಿದೀರ ಹಾಗೆ ನಮಗೆ ಪರ್ಮನೆಂಟ್ ಮಾಡ್ಕೊಡಿ ಯಾಕಂದ ಕೇಳ್ತಾ ಇದ್ವಿ ನಿಮ್ಗ ಭಿಕ್ಷ ಹಾಕಿ ಸೇಮ್ ಅಲ್ಲಿ ಕುಡಿಸ್ಲಾರ ನಾವು ಇವತ್ತು ನಾವೇ ನಿಮ್ ಹತ್ರ ಕೇಳ್ತಾ ಇದ್ವಿ ಸಿ ಎಂ ಸಿದ್ದರಾಮಯ್ಯ ಗೃಹ ಸಚಿವರೇ ಒಂದು ಅವಕಾಶ ಮಾಡಿಕೊಡಿ ಯಾಕಂದ ನಡು ಬೀದಿಯಲ್ಲಿ ಕಣ್ಣೀರು ಹಾಕ್ತಾ ಕೇಳ್ತಾ ಇದೀನಿ ನಿಮ್ಗೊಂದ್ ಇಟ್ಟಾದ್ರು ಏನಾರ ಇದ್ರೆ ಕೊಡ್ಲಿ ಅಂತ ನಾನು ಕೇಳಿಕೊಳ್ತೇನೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೆ ಗೃಹ ಸಚಿವರಾದಂತ ಪರಮೇಶ್ವರು ಈ ಹೆಣ್ಮಕ್ಳು ಶಾಪ ಕಟ್ಟೋದಕ್ ಮೊದ್ಲು ನೀವು ಇದು ಈ ಕೂಡ್ಲೆ ಈ ನೇಮಕತೆ ಪ್ರಕ್ರಿಯೆ ಮತ್ತೆ ಈ ವಯೋಮಿತಿ ಏನು ನೀವು ಹೇಳಿದಿರಾ ಅದನ್ನ ನಡ್ಕೊಂಡಿಲ್ಲ ಅಂತ ಇದು ಈ ಹೋರಾಟ ಇಲ್ಲಿಗೆ ಮುಗಿಯಲ್ಲ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡ್ತೀವಿ ಅವರು